ಬುಲೆಟ್ ಗಾಡಿ ಬಂದ್ರೆ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಬಡ ಪಡ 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 ಗಾಡಿ ಪಡ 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 ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತ ಮನದಾಗ ಆಗ್ತೈತಿ ಧಡ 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 ಮನದಾಗ ಆಗ್ತೈತಿ ಧಡ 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 ಮಾಮ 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 ಏ ಮಾಮ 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 ಕೆಟ್ಟರ ಮಾಮ.
ಅಲ್ಲ, ನೀ ಬಾಬಾ ಮಾವ ಅಂದೆ, ಬಾಬಾ ಬಾಬಾ ಅಂದೆ ಅವಂಗ.
ನಿಮಗೆ ಹೆಂಗ ಅವಕತಿ ಹಂಗ ಹಚ್ಕೋರಿ.
ನನಗ ನನಗ ಅವ್ ಬಾಬಾ ಬಾಬಾ ಅಂದಂಗ ಆಗೈತಿ ಮುಂದೆ ಕೂತ ಅವಂಗ.
ಬಾವಾ ಅಂದಂಗ ಅನಸ್ತೈತಿ ಅದು. ಹಾ
ರೈತರ ಚಳಿ ದಿವ್ಸ ಹೋದ್ರ ಅವ್ರ ಚಪ್ಪಲ್ ಅವ್ರ ಕೈಯಾಗ, ಇವ್ರ ಚಪ್ಪಲ್ ಇವ್ರ ಕೈಯಾಗ ಅಂತ ನಿಮ್ಮ ಹಂಗ ಯಾಕೆ ಹರ್ದಾವು?
ನಮ್ಮ ನಮ್ಮ ಕೈಯಾಗ ಅವ್ರು ಅವ್ರ ಕೈಯಾಗ, ನಿಮ್ಮ ನಿಮ್ಮ ಕೈಯಾಗ, ನಿಮ್ಮ ನಮ್ಮ ಕೈಯಾಗ ಆಗೈತಿ ಈಗ.
ಏನದು?
ಚಪ್ಪಲ್ಲ
ಯಾರೋ
ಏನ್ ಮಾಡ್ತೀವಿ? ನನ್ ಸುದ್ದಿ ಕೇಳ್ತೇನೆ. ಏ ಬ್ಯಾಡೋ ಮಂಗ್ಯನ ಮಗನ ಅಂತ ಹೇಳಿ ಹೋಗಣ.
ಏನೇನು ಕೇಳ್ಬೇಕು
ಇಬ್ರು
ಹಾ
ಮತ್ ಹಂಗ್ಯಾಕೆ ಕೇಳ್ಬೇಕು ನೀವು?
ಹಂಗ ಕೇಳ್ಬೇಕಕ್ಕೆ.
ನೋಡು ಹೇಳ್ತೀನಿ, ಇಲ್ಲ ನಾ ಹೇಳ್ತೀನಿ ಕೇಳ.
ಹಾ
ಇಬ್ರು ಕೂಡಿ ಬೆಂಗಳೂರಿಗೆ ಹೊಂಟಿದ್ವಿ ನಾವು, ಹೌದಲ್ಲ?
ಹೊಂಟಿದ್ರಿ.
ಬಸ್ನಾಗ ಹೊಂಟಿದ್ವಿ ನಾವು.
ಹಾ
ಈಗ ಬಸ್ ಏನ್ ತುಸು ರಸ್ ಇರ್ತಾವ, ಎಲ್ಲಿ ನೋಡಿದ್ರೆ ಬರೀ ಹೆಣ್ಮಕ್ಳ, ಗಂಡ ಮಕ್ಳಿಗೆ ಸೀಟ ಇಲ್ಲ.
ಹಾ ಏನ
ಕುಂಡ್ರಾಕ್
ಮತ್ ಹೆಂಗ್ ಮಾಡಿದ್ರಿ?
ಹಿಂದು ಅವರ, ಮುಂದು ಅವರ, ನಡಬರಕು ಅವರ, ನಾವು ಶಿವ ಶಿವ ಚನ್ನ ಬಸವ ಆಗಿಬಿಟ್ಟತಿ.
ಮುಂದು ಅವ್ರ
ಇವ್ ಹೇಳಿ ಮ್ಯಾಲ ಹೋಗಿ ಬ್ಯಾಡ್ರು ಬರ್ರಿ ತಳಕತ್ತನ್ಯ. ಏ ಇಲ್ಲ ಮ್ಯಾಲ ಕುಣ್ತೇವಂದ್ರು. ಪಾಪ ಅಲ್ಲಿ ಹೆಣ್ಮಕ್ಳ ಕಂಡಕ್ಟರ್ ಇದ್ರು.
ಹ್ಮ್
ಇವೇನು ಇವ್ ಇವ್ ಏನು ಕೇಳ್ಬೇಕು ಕಂಡಕ್ಟರ್ಗೆ?
ಏನ್ ಕೇಳಿದ?
ಓ ಅಕ್ಕಾರ, ಓ ಬಾಯಾರ, ಮ್ಯಾಲಿನ ಯಾಟ್ ಕೊಡ್ರಿ, ತಳಗಿಂದ ಒಂದ ಕೊಡ್ರಿ ಅಂದವ.
ಓ ಓ ಹೇಳ್ತಮ್ಮ. ಏ ಏನದ?
ಟಿಕೆಟ ಅವ್ರಿಗೇನು ಗೊತ್ತು?
ಕಿಟ್
ಟಿಕೆಟ್ ತಾ ಟಿಕೆಟ್ ತಾ ಗದಗಿನ ಟಿಕೆಟ್ ಪುಕ್ಕಡ್ತಾ ಪುಕ್ಕಟ್ಟಿ ಹೇಳ್ತಿಲ್ಲ ಪಾಪ.
ನೋಡಿಲಿ
ಅದ್ರಾಗ ಏನ್ ಮಾಡಿದ್ರು ನಾಲ್ಕು ಮಂದಿ ಕಂಡಕ್ಟರ್ ಪಾಪ ಬ್ಯಾಸತ್ ಹೊಂಟಿದ್ದು.
ಹಂಗೆ ಕೇಳ್ಬೇಕು ಪಾಪ.
ಏನ್ ಮಾಡ್ಯಾವ ಅವರೇ? ಆ ಸಂಧ್ಯಾಗ ಸಿಗ ಈ ಸಂಧ್ಯಾಗ ಸಿಗ ಹೆಂಗಸರ್ ಕಾಟೊಂದು ಹೆಚ್ಚಾಗೈತಿ ಈಗ.
ಪಾಪ
ಗೃಹಲಕ್ಷ್ಮಿನೂ ನಿಮ್ಮದಾಗೈತಿ, ಶಾದಿ ಭಾಗ್ಯನೂ ನಿಮ್ಮದಾಗೈತಿ, ಬಸ್ ಭಾಗ್ಯನೂ ನಿಮ್ಮದಾಗೈತಿ.
ಎಲ್ಲ ನಮ್ದ ಆಗೈತಿ, ಎಲ್ಲ ನಮ್ದ ಆಗೈತಿ.
ಬಸ್ ಮಾಡಿಸ್ತೀರಿ ನೀವು ನಾಲ್ಕು ದಿವ್ಸನಾಗ, ಗೊತ್ತಾಗೈತಿ ನಮಗ.
ಹೆಣ್ಮಕ್ಳು ಆಗ್ಬೇಕಾದ್ರೆ ನೀನು ಸೀರೆ ಉಟ್ಕೊಂಡು ಆಧಾರ್ ಕಾರ್ಡ್ ತಗೊಂಡ್ ಹತ್ತ ಯಾರು ಬಿಡತ್ತಾರ?
ಹತ್ತನು
ಕೊಡದೈತ್ ನೋಡ್ರಿ ಇದು.
ಯಾಗ
ಹೆಂಗ ಆಕೈತಿ ಗೊತ್ತೇ? ನಾವು ಬಂದ್ರ ಹಾಯ್ ಬಿಡು ಫಸ್ಟ್ ಮಾಮ.
ಏನಾಕೈತಿ?
ಅದಕ್ಕ ಈ ಮಗಗ್ ಬ್ಯಾಡು ನಾಗಿದ್ರೆ ಏನ್ ಕೇಳ್ತೀನಿ ಗೊತ್ತೇನ? ತಳಗಿಂದ ಒಂದ ಕೊಡ್ರಿ ಬಾಯಿರತ್ ಕೇಳ್ತಿದ್ನ್ಯಾ
ಏನದ ಬಾ ಹಂಗೆ ಕೇಳ್ಬೇಕು ನೀನು.
ಟಿಕೆಟ.
ಚಲೋ ಮಾಡ್ಯಾರ ಹೋಗ್ಲಿ ಬಿಡ. ನಿಂದ ಯಾಕೆ ಹರಿತಾವ?
ನಂದ ನೋಡ್ರಿ ಏಟ.
ಈ ಮಗ ಅದನ್ಲ ಬಸ್ನಾಗ ಇಬ್ರು ಕೂಡ ಬರಾಕತ್ತಿದ್ವು. ಊರು ಬಂದ್ರು ಹುರುಪ್ನ್ಯಾಗ ಹಂಗ ರೈಟ್ ರೈಟ್ ಹತ್ತಿದ್ದ. ರೈಟ್ ರೈಟ್ ಅನ್ನೋ ಟೈಮ್ದಾಗ ಆ ಡಾವೇರಿ ಸಿಟ್ಟು ಗೆದ್ದ ರೋಡ್ ಸೈಲೆ ಗಿಡಕ್ಕೆ ಗುತ್ಸಾನ ಗುಚ್ಚಿದ್ರ ಹೋಗಿ ವಂಕಾದ ಟೊಂಕ್ಯಾಗ ಸಿಕ್ಕ ಜೋತಾಡ್ಸಾಕತ್ತಿ ನೋಡ್ರಿ.
ಮುಂದೇನಾಯ್ತ?
ಮುಂದೆ ಏನಾತತ್ ಕೇಳ್ತೀಯ? ಪುಣ್ಯದಕ್ಕೆ ಮುಂದೆ ಬರೋ ಬಸ್ನಾಕಿ ನಾ ಜೋತಾಡ್ ನೋಡ್ಲಾರಕ್ ಬಸ್ ತರಿಬೆ ಹತ್ತಿಸ್ಕೊಂಡ್ ಬಂದ್ ಈ ಊರಿಗೆ ಬಿಟ್ಟು ನೋಡ್ರಿ.
ಸುದ್ದ ಸರಿ ಬಂಡ ನೀರು ಹೊಂಟ್ರು ತಯಾರ ಸರಿ.
ಹಾ
ಹಾ
ನೀರು ಹೋಗ್ಬೇಕು ಸರಿ ದಾರಿ ಬಿಡ.
ಹೆಂಗದಿಯವ?
ಆರಾಮದಿನಪ್ಪ.
ಆರಾಮದಿಲ್ಲ, ಭಾಳ ಮಂದಿನ ಆರಾಮದಿಲ್ಲ ಕೇಳಾಕತ್ಯಾರ.
ಮೊದಲ ನೀ ಯಾರು?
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 ಊರ್ ಮಿನ್ರಿ.
ಏ ಪಿಂಡ್ರಿಕೆ ಸೋಮ್ಯರ, ಏ ಪಿಂಡ್ರಿಕೆ
ಏ ಊರ್ ಮಿನ್ರಿ, ಊರ್ ಮಿನ್ರಿ.
ಯಾಗ
ಹಂದಿ ತಿನ್ಬೇಕಂದ್ರಿ ಅಯ್ಯಪ್ಪ,
ಹೌದ್, ಎಲ್ಲಿ ಅರಿಗ್ಯಾಡ್ತೈತಿ ಮಾರ ಸಿಕ್ಕ ಅದೇಂತಿತ್ತು ಥೂ ತೂ ತೂ.
ನಿನ್ ಜೊತೆ ಕೂಡಿ ಬೆನ್ನಿ ತಿನ್ಬೇಕು.
ಹಾ.
ಬೆನ್ನಿ ನಿಮ್ಮ ಬರ್ಲಿ ಹೊತ್ತ, ಅವಂದ್ರೆ ಆಗ್ಲಿ ನಂಬುದ್ರೆ ಆಗ್ಲಿ.
ಸರಿ ನಮ್ಮ ಅಪ್ಪ ಬರ್ತಾನ. ಏನದ?
ತಿಂಡಿ.
ಯಾಕೆ ನಮ್ಮನೆ ಜಗಳಾಕತ್ತೀರಿ?
ನೀನು ನನ್ನ ಹೆಂಡತಿ ಆಗ್ತೀಯಾ?
ಏನು ನಿನ್ನ ನಾ
ನನ್ನ ನೀ ಆಗಿ ಬೇಡ, ನೀನು ನಾ ಹಾಕನ.
ವಾಲ್ಲೆ
ಯಾಕ
ನಮ್ಮಪ್ಪ ಯಾರ ಕೊಡ್ತಾರ ಅವಂಗ ಮಗತೀನಿ.
ನಿಮ್ಮ ಅಪ್ಪ ಹೆಂಗ್ ಕೊಡಾಕ್ರಿ? ಮಾಡಿ ನಿಮ್ಮ
ಆಗ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿಮ್ಮ ಸುಡಲೇನ ರಕ್ತದ ಮ್ಯಾಲ.
ಹೇಳು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿಮ್ಮ ಸುಡಲೇನ ರಕ್ತದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳಸಿ ನೀ ಒಂಟಿ ಹುಡುಗ ನೀ ಒಂಟಿ, ನೀ ಒಂಟಿ ಹುಡುಗ ನೀ ಒಂಟಿ. ನನ್ನ ಪ್ರೀತಿಗೆ ಬೆಲೆಯ.
ನಂಬಿಗೊಳ್ಳ ನಾಯಿ ಸಾಕರ್ಯೋ, ಹೊಡೆದೋಡಿಸಬ್ಯಾಡ್ರ್ಯೋ. ನಂಬಿಗೊಳ್ಳ ನಾಯಿ ಸಾಕರ್ಯೋ, ಓಡಿಸಬ್ಯಾಡ್ರಿ. ನಂಬಿಗೊಳ್ಳ ನಾಯಿ ಸಾಕರಿ. ಮನ್ಕೊಂದು ಬಗಳುದು ಮಾದರ ನಾಯಿ, ಕುಂಡಿ ಊರು ಬಗಳುದು ಕುಂಬಾರ ನಾಯಿ. ಮಣ್ಕೊಂದು ಬಗಳುದು ಮಾದರ ನಾಯಿ, ಕುಂಡಿ ಊರು ಬಗಳುದು ಕುಂಬಾರ ನಾಯಿ. ಮಲ ಎದ್ದಾಗ ಏಲಕ ಹೋಗ್ತೈತಿ, ಮಲ ಎದ್ದಾಗ ಏಲಕ, ಮಳ್ಳ ಬಾಳು ಮಲಗಾರ ನಾಯಿ. ನಂಬಿಗೊಳ್ಳ ನಾಯಿ ಸಾಕರ್ಯೋ, ಹೊಡೆದೋಡಿಸಬ್ಯಾಡ್ರು. ನಂಬಿಗೊಳ್ಳ ನಾಯಿ ಸಾಕರ್ಯೋ.
ಜಗಳ ತೆಗೆದಿಲ್ಲ ಜಂಗಮರ ನಾಯಿ, ತಗದಿಂದ ಬಿಡುವುದಿಲ್ಲ ತಳವಾರ ನಾಯಿ. ಜಗಳ ತೆಗೆದಿಲ್ಲ ಜಂಗಮರ ನಾಯಿ, ತಗದಿಂದ ಬಿಡುವುದಿಲ್ಲ ತಳವಾರ ನಾಯಿ. ಸಿಕ್ಕ ಎಲುಬೆಲ್ಲ ಬಾಯಾಗ ಹಿಡಿದ, ಸಿಕ್ಕ ಎಲುಬೆಲ್ಲ ಬಾಯಾಗ ಹಿಡಿದ, ಮೂಸಿ ನೋಡುವುದು ಮುಸಲರ ನಾಯಿ. ನಂಬಿಗೊಳ್ಳ ನಾಯಿ ಸಾಕರು ಕರಿಬೆಕ್ಕಿನ ಬಡಿರಿ, ನಂಬಿಗೊಳ್ಳ ನಾಯಿ ಸಾಕರು. ಓಣೋಣಿ ಹೋಗುದು ಶಿರೋಳ ನಾಯಿ, ಬೆನ್ನತ್ತೆ ಹೋಗುದು ಜಗದಾಳ ನಾಯಿ. ಬ್ಯಾಡಂದ್ರೆ ಕೇಳುದಿಲ್ಲ ಬಡಿಗ್ಯಾರ ನಾಯಿ, ಬೆನ್ನತ್ತೆ ಹೊಕ್ಕತ್ತೆ ಜಗದಾಳ ನಾಯಿ. ಗುಂಡ್ಕಲರ ನಾಯಿ ಬಿಡುದಿಲ್ಲ ಇವ್ರನ್ನ, ಗುಂಡ್ಕಲರ ನಾಯಿ ಬಿಡುದಿಲ್ಲ ಇವ್ರು, ಬೆನ್ನ ಹತ್ತಿರ ಕಡವತ್ತೈತೋ. ನಂಬಿಗೊಳ್ಳ ನಾಯಿ ಸಾಕರಿ, ಕಡ್ದು ಓಡಿಸಬ್ಯಾಡ್ರಿ, ನಂಬಿಗೊಳ್ಳ ನಾಯಿ ಸಾಕರಿ. ಲೇ ಹರಿಗಿರಿ, ನನ್ನ ಮಗಳು ಕೈ ಬಿಡ್ ಬೇಡ್ರಿ, ಕೈ ಬಿಡ್ರಿ ಮೊದಲು. ಬಿಡ್ತಿರೋ ಎಡ್ ಚಂದ ಮೊಮ್ಮಕ್ಕಳು. ಶ್ರೀಕೃಷ್ಣ ಪರಮ ಈಗಿನ ನೋಡಿಕಿನ ಬರ್ತೇತಾಗ ಹೊಡಿಲು ಗ್ಯಾಪಿಗೆ.
ಅಲ್ಲೇನ್ ನೋಡ್ತಿ?
ಅಲ್ಲೇ ನೋಡ್ತಿ, ಇಲ್ಲಿ ನೋಡ, ಇಲ್ಲಿ ನೋಡ, ಕಳ್ಕೊಂಡು ಹೋಗೋ ನೀ ಮೌನ ಎಲ್ಲ ಪೂರ ಕಳ್ಕೊಂಡ್ ಕೊತ್ತಿ.
ಇಲ್ಲಿ ನೋಡ್, ಇಲ್ಲಿ ನೋಡ್, ಇಲ್ಲಿ ನೋಡ.
ಎಲ್ಲಪ್ಪ ಇನ್ನ ಉಳ್ಕೊಂಡಿನಿ.
ಉಳ್ಕೋತಿ ಯಾಕೆ ತಂಗಿ, ಇನ್ನೊಂದಿಟ್ಟು ತಡ್ಕೋ. ತಗೋತಾರೆ ಮಕ್ಕಳು ನಿನ್ನ ಬೆಳಕಿಂಡಿ.
ಇಲ್ಲಪ್ಪ, ನಾಚಿಕೆ ತೆಗೆದು ನಾಲ್ಕು ಮಂದಿ ಆಗಿಟ್ಟಾರ ಇವ್ರು, ಅವ್ರದ್ದು ಏನಿಲ್ಲ.
ಅಯ್ಯೋ ಇಟ್ಟಾವ ತಂಗಿ. ಹ್ಞೂ, ನಾಜಿಗೆ ನಾಗುಂದ ಮೇಲೆ ಇಟ್ಟಾವ ತಂಗಿ.
ಹ್ಞೂ,
ಹ್ಞೂ, ಆದ್ರೂ ಈ ಮಕ್ಕಳು ಹಂಗ ಬಿಟ್ಟಾರ ನನ್ನ.
ಏನ್ ಮಾಡ್ತಾರ?
ಅವ್ರ ಹೆಂಗ್ ಬಿಡ್ತಾರು? ಮೂರು ಮುಗಿಸ ಕೈ ಬಿಡ್ತಾರ ಅವ್ರು.
ಹ್ಞೂ ತಂಗಿ, ಇವ್ರು ನಂಬಬೇಡ ನೀ, ಈ ಮಕ್ಕಳು ಆದ್ರೂ ಹಂಗ ಬಿಡಂಗಿಲ್ಲ ತಂಗಿ. ಮತ್ತ ನಿನ್ನ ಹಿಂದಿಂದ ಬಂದು ಏನು ನಗತ್ತಾರನ?
ಏನಂದ್ರಿ?
ಹ್ಞೂ ಅಪ್ಪ, ನಗ್ತಾರ.
ಹಿಂದಿನ ಮಂದಿನ
ನಗತಾರ ನಿಮ್ಮ ಮಕ್ಕಳ ತಂಗಿ.
ನನಗೆ ಬೇರೆ ಕೇಳಿಸ್ತು,
ನೋಡಿಲ್ಲಿ, ಹಾ ಹಾ ಅಪ್ಪಿ ಅವ್ವಿ, ಹ್ಞೂ ನಗತಾರ.
ಹ್ಞೂ, ಹಿಂದಿಂದ ಬಂದು
ಹ್ಞೂ ನಗಾಕ ನಗಾಕಿ ಇವ್ರದೇನು ಉಸ್ತದಿ ಮೊಮ್ಮಕ್ಕಳದ ನಗಾವ್ರ ಇವ್ರ.
ನಗಂಗಿಲ್ಲ.
ಕೈ ತೆಗಿತೇವ ಬಾಯಾಗ ಛತ್ರಿಗೆ ತುರ್ಕಂದೇವ. ಹಾ ತಂಗಿ, ಈಗ ಒಂದಿಟ ನೀ ಮುಂದೆ ನಡಿ.
ಹ್ಮ್ ಹ್ಮ್
ಏನ ಹಾಡ್ಯಾಕೊಂದು ಹೊಯ್ಕೊಂಡು ಅಳ್ತಾರ. ಹ್ಮ್
ಓದಿ ಓದಿ
ಮದಿ
ಆ ಹೋಗ ಶಿವಪ್ಪ.
ಹಾ ತೆಗ್ದಾರ ಮೊಮ್ಮಕ್ಕಳ ಸಣ್ಣ ಕಾಲಾದಿ ಬಾಯಾಗ ಬೂಟಿನ ಚಿಪ್ಪಾಡಾಡ್ಸಿ ಗಂಡ್ರಿಯ ನಾನೇನ್ ಹತ್ರ ತಿಳಿದವ್ರಿ ಓ ನಿಮ್ಮನ್ನ. ಹಾ ಹಾ ಆಣಿದ ಆಣೆ ಮುಂದೆ ನೀವೇನು ಅದಿರಿ?
ಬಾಯಾಗ ಬಾಯಾಗ ತುರುಕ್ತೆ.
ಏ ನಡಿಯೋ ಸುಮ್ಮ ಹೋಗಿ ಕುರ್ಸಾಲಿ ಅದ್ನೇನು ಮಾಡಿ ತಂಗಿ. ಇವು ಹಿಂಗ ಬೆಳ್ತಾನ ಬಗಳು ನಾಯಿಗಳು. ನಡೀನ ನೋಡಿ ಮೊಮ್ಮ ಮಾಡಿ ನಡಿಯುವ ಸುಡ್ ಸುಡ್
ಹ್ಮ್
ನಾಯಿ ಎಟ್ಟು ನಿಯತಿ ಪ್ರೈಸ್ ಜಗತ್ತಿನಾಗ ಯಾವುದೂ ಇಲ್ಲ.
ಮೊದ್ಲ ಪಪ್ಪಾಗ ಬಾಯಾಗ ಹಲ್ಲಿಲ್ಲವ ಒಂದಿಟ್ಟು ಅಳ್ಳಕ್ಕ ಗಂಜಿ ಮಾಡಿ ಶುರು.
ಬರ್ಗೆಟ್ಟಿ ಏನು?
ಬರ್ಗೆಟ್ಟ ತಂಗಿ ಅದ
ಬರಿಗೆಟ್ಟಕ ಬೇ ಬಂದ್ ಸಿದ್ದಾವು.
ತಂಗಿ ನಡಿ ನಡಿನ ಹೇಳ್ತಾನ ನಡ ಬಿನ್ನಿ ಹೇಳ್ತಾನ ಬರ್ಲಿ ಇವ್ರ ಮಕ್ಕಳು. ಏ ಇಬ್ರು ತ್ಯಾಕೆ ಮಾಡ್ಕೊಂಡು ಬೀಡ್ರ ಕುರ್ಸಾಲೆ ಕೊಡ್ರಿ ಇಲ್ಲಿ.
ಸಿಹಿಯನ್ನು ಕಾಣದ.